ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಬಂದ್ ಮಾಡ್ರಿ, ಗೃಹಲಕ್ಷ್ಮಿ ಯೋಜನೆಯನ್ನ ಬಂದ್ ಮಾಡ್ರಿ ಅಂತ ಎಲ್ಲೆಡೆ ಕೂಡ ವಿಡಿಯೋಗಳು ವೈರಲ್ ಆಗ್ತಾ ಇದಾವೆ. ಇದ್ರ ಮಧ್ಯೆ ಇದೀಗ ಬಂದ್ ಆಗುತ್ತಾ? ಸರ್ಕಾರ ನಡೆಸುತ್ತಿರುವ ಚಿಂತನೆಯಾದ್ರೂ ಏನು? ಲಕ್ಷ್ಮಿ ಹೆಬ್ಬಾಳ್ಕರ್, ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಹೇಳಿದ್ದಾರೆ? ನಿಜಕ್ಕೂ ಅವರು ಕೊಟ್ಟ ಸ್ಪಷ್ಟನೆಯಾದ್ರೂ ಏನು? ಬಂದ್ ಮಾಡ್ತಾರಾ? 11ನೇ ಕಂತೆ ಲಾಸ್ಟ್ ಆಗುತ್ತಾ? ಏನ್ ಹೇಳಿದ್ದಾರೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ನಿಮ್ಗೂ ಕೂಡ ಗೃಹಲಕ್ಷ್ಮಿ ಹಣ ಬರ್ತಿದೆ ಅಂತ ನೀವು ಕೂಡ ಅನ್ನೋದಾದ್ರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ. ಹಾಗೆ ಯಾರಿನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನ ಶುರು ಮಾಡೋಣ. ಮೊದಲಿಗೆ ಈಗಾಗಲೇ ನೀವೆಲ್ಲರೂ 10 ಕಂತುಗಳನ್ನ ಯಶಸ್ವಿಯಾಗಿ ಪಡೆದುಕೊಂಡಿದ್ದೀರಾ. ಇನ್ನು 11ನೇ ಹೆಜ್ಜೆಗೆ ಕಾಲಿಟ್ಟಿದ್ದೀರಾ. 11ನೇ ಕಂತು ಕೂಡ ಒಂದಿಷ್ಟು ಜಿಲ್ಲೆಗಳಿಗೆ ಬಿಡುಗಡೆಯಾಗಿದೆ. ನಿಮ್ಮ ಜಿಲ್ಲೆಗೂ ಬಿಡುಗಡೆಯಾಗಿದ್ರೆ ನೀವು ಈ ವಿಡಿಯೋವನ್ನ ನೋಡ್ತಾ ಇದ್ರೆ ಕಮೆಂಟ್ ಮಾಡಿ ನಮ್ಗೆ ಬಂದಿದೆ ಹಣ ಅಂತ, ಬೇರೆಯವರಿಗೆ ಗೊತ್ತಾಗುತ್ತೆ 11ನೇ ಕಂತು ಬಿಡುಗಡೆ ಆಗಿದೆ ಅಂತ. ಸೊ ಹಾಗಾದ್ರೆ ಯಾವ ಯಾವ ಜಿಲ್ಲೆಗಳಿಗೆ ಈ ಕಂತುಗಳು ಬಿಡುಗಡೆಯಾಗಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೇನೆ ಇದು ಒಂದು ಯೋಜನೆಯನ್ನ ಬಂದ್ ಮಾಡ್ತಾರ, ಅದಕ್ಕೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಅಂತ ನೋಡೋಣ. ಸೊ ಮೊದಲಿಗೆ 11ನೇ ಕಂತು ಯಾವ ಯಾವ ಜಿಲ್ಲೆಗಳಿಗೆ ಬಿಟ್ಟಿದ್ದಾರೆ, ಹಾಗೇನೆ ಒಂದು ಕಂತು ಬಂದಿಲ್ಲ ನಮ್ಗೆ ಅನ್ನೋರು ಏನ್ ಮಾಡ್ಬೇಕು ಅಂತ ಅದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋವನ್ನ ಶುರು ಮಾಡೋಣ. ಸೊ ಮೊದಲಿಗೆ 11ನೇ ಕಂತು ಯಾವ ಯಾವ ಜಿಲ್ಲೆಗಳಿಗೆ ಬಂದಿದೆ ಅಂದ್ರೆ, ಮೊದಲಿಗೆ ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಉತ್ತರ, ಉಡುಪಿ, ಹಾಸನ, ಶಿವಮೊಗ್ಗ, ಮಂಡ್ಯ, ಮೈಸೂರು, ದಾವಣಗೆರೆ, ಚಿತ್ರದುರ್ಗ, ದಕ್ಷಿಣ ಕನ್ನಡ. ಸೊ ಇನ್ನು ಉಳಿದಂತ ಜಿಲ್ಲೆಗಳಿಗೆ ಜಮೆ ಆಗಿದೆ. ಇನ್ನು ಉತ್ತರ ಕನ್ನಡ ಭಾಗಕ್ಕೆ ಇನ್ನು ಕೂಡ ಜಮೆ ಆಗಿಲ್ಲ 11ನೇ ಕಂತು. ಹಾಗಾದ್ರೆ ನಿಮ್ಮ ಜಿಲ್ಲೆ ಯಾವುದು? ಹಾಗೇನೆ ನಿಮ್ಗೆ ಬಂದಿದ್ರೆ ಕಮೆಂಟ್ ಮಾಡಿ, ಬೇರೆಯವ್ರಿಗೆ ಗೊತ್ತಾಗುತ್ತೆ. ಸೊ ಮೊದಲಿಗೆ ನಿಮ್ಗೆ ಇಲ್ಲಿವರೆಗೂ ಒಂದೂ ಕಂತು ಬಂದಿಲ್ಲ ಅನ್ನೋರು ಏನ್ ಮಾಡ್ಬೇಕು ಅಂತ ಹೇಳ್ತೀನಿ. ನಿಮ್ಮ ಒಂದು ಆಧಾರ್ ಕಾರ್ಡ್ ಅಲ್ಲಿ ಆಗಿರ್ಬೋದು, ಬ್ಯಾಂಕ್ ಅಕೌಂಟ್ ಅಲ್ಲಿ ಆಗಿರ್ಬೋದು, ಅಥವಾ ರೇಷನ್ ಕಾರ್ಡ್ ಅಲ್ಲಿ ಆಗಿರ್ಬೋದು, ಮೂರು ಕಾರ್ಡಲ್ಲೂ ಕೂಡ ನಿಮ್ಮ ಹೆಸರು, ನೇಮು, ಆನಂತರ ಅಡ್ರೆಸ್ ಮೂರು ಕೂಡ ಸೇಮ್ ಇರಬೇಕು. ಒಂದು ಇಂಗ್ಲಿಷ್ ಅಲ್ಲಿ ಆಗಿರ್ಬೋದು, ಒಂದು ಕನ್ನಡದಲ್ಲಾಗಿರ್ಬೋದು, ಮೂರು ಸೇಮ್ ಇರಬೇಕು. ಏನಾದ್ರೂ ಅದರಲ್ಲಿ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದ್ರೂ ಕೂಡ ನಿಮ್ಗೆ ಹಣ ಜಮಾ ಆಗಲ್ಲ ಅಂತ ಹೇಳಿದ್ದಾರೆ. ಸೊ ಅದೇ ರೀತಿ ನೀವು ಇನ್ನೊಂದು ಏನ್ ತಪ್ಪು ಮಾಡಿರ್ತೀರಾ ಅಂದ್ರೆ, ನಮ್ದು eKYC ಆಗ್ಬಿಟ್ಟಿದೆ, ನಮ್ದು ಅಪ್ಡೇಟ್ ಆಗ್ಬಿಟ್ಟಿದೆ ಆಧಾರ್ ಕಾರ್ಡ್ ಅಂತ ಸುಮ್ಮನೆ ಕುತ್ಕೊಂಡಿರ್ತೀರಾ. ಸೊ ನೀವು ನ್ಯಾಯಬೆಲೆ ಅಂಗಡಿಗೆ ಹೋಗಿ eKYC NPCI ಅನ್ನ ಚೆಕ್ ಮಾಡ್ಕೊಳ್ಳಿ. ಅವರು ಆಗಿದೆ ಅಂತ ಕಳಿಸ್ಬಿಡ್ತಾರೆ. ಆದ್ರೆ ನೀವು ಅಲ್ಲೇ ನಿಂತ್ಕೊಂಡು ಚೆಕ್ ಮಾಡ್ಬಿಟ್ಟು ಏನಾಗಿದೆ ಅಂತ ನೋಡಿ ಬನ್ನಿ, ಅವಾಗ ನಿಮ್ಗೆ ಗೊತ್ತಾಗುತ್ತೆ ಆಗಿದೆಯಾ ಇಲ್ವಾ ಅಂತ. ಇದೆಲ್ಲ ಡಾಕ್ಯುಮೆಂಟ್ ಸರಿಯಾಗಿದ್ರೆ ನಿಮ್ಗೆ ಅಮೌಂಟ್ ಬರುತ್ತೆ ಅಂತ ಪದೇ ಪದೇ ಹೇಳ್ತಿದ್ದಾರೆ. ಹಾಗಾಗಿ ಇವೆಲ್ಲ ಡಾಕ್ಯುಮೆಂಟ್ಸ್ ಅನ್ನ ನೀವು ಸರಿ ಮಾಡ್ಕೊಳ್ಳಿ. ಹಾಗೇನೆ ನೀವು ಇತ್ತೀಚೆಗೆ ಏನಾದ್ರೂ ಆದಾಯ ತೆರಿಗೆ ಕಟ್ಟಿ ಆ ನಂತರ ನೀವು ಸ್ಟಾಪ್ ಮಾಡಿದ್ರೆ ಅಂತವ್ರಿಗೂ ಕೂಡ ಬರೋಲ್ಲ. ನೀವು ಸ್ಟಾಪ್ ಮಾಡಿದೀವಿ ಅಂತ ಒಂದು ದೃಢೀಕರಣ ಪತ್ರವನ್ನ ನೀವು ಸರ್ಕಾರಕ್ಕೆ ಸಲ್ಲಿಸಿದ್ರೆ ಮಾತ್ರ ನಿಮ್ಗೆ ಬರುತ್ತೆ. ಸೊ ಹಾಗೇನೆ ಇದಿಷ್ಟು ನೀವು ಯಾರಿಗೆ ಬಂದಿಲ್ಲ ಅಮೌಂಟು ಅವರು ಮಾಡ್ಬೇಕಾಗಿರುವಂತಹ ಕೆಲಸ. ಹಾಗೇನೆ ನಿಮ್ದು ಬ್ಯಾಂಕ್ ಅಕೌಂಟ್ ಅಲ್ಲಿ ಏನಾದ್ರೂ ತೊಂದರೆ ಇದ್ದು ಬಂದಿಲ್ಲ ಅನ್ನೋರಾದ್ರೆ ಹೋಗಿ ಪೋಸ್ಟ್ ಆಫೀಸಲ್ಲಿ ಒಂದು ಅಕೌಂಟ್ ಅನ್ನ ಓಪನ್ ಮಾಡಿ, ಅವಾಗ ನಿಮ್ಗೆ ಎಲ್ಲಾ ಕಂತುಗಳು ಬರುತ್ತೆ. ಸೊ ಹಾಗೇನೆ ಇನ್ನು 1, 2, 3 ಹೀಗೆ ಬಂದು 7, 8, 9 ಹೀಗೆ ಯಾವ್ದಾದ್ರು ಕಂತುಗಳು ಡ್ಯೂ ಇದ್ರೆ ಅಂತವ್ರಿಗೂ ಕೂಡ ಇಂತಹದ್ದೇ ಪ್ರಾಬ್ಲಮ್ ಆಗಿರುತ್ತೆ. ನೀವು ಕೂಡ ಚೆಕ್ ಮಾಡ್ಕೊಳ್ಳಿ. ಇಷ್ಟೆಲ್ಲ ಮಾಡಿದ್ರು ನಮ್ಗೆ ಅಮೌಂಟ್ ಬಂದಿಲ್ಲ, ಇನ್ನೇನ್ ಮಾಡ್ಬೇಕು ಅಂತ ನೀವು ಕೇಳೋದಾದ್ರೆ ನಿಮ್ಮ ಹತ್ತಿರದ ಅಂಗನವಾಡಿ ಆಗಿರ್ಬೋದು ಅಥವಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ಈ ರೀತಿ ನಮ್ಮದೊಂದು ಪ್ರಾಬ್ಲಮ್ ಆಗಿದೆ ಅಂತ ಹೋಗಿ ನೀವು ಕೇಳಿದ್ರೆ ಇಮಿಡಿಯೇಟ್ ಆಗಿ ನಿಮ್ಗೆ ಅವರು ಮಾಡ್ತಾರೆ. ಸೊ ಇನ್ನ ಇದಿಷ್ಟು ಒಂದು ಆದ್ರೆ ಇನ್ನ ಇದು ಬಂದಾಗುತ್ತೆ. ಗೃಹಲಕ್ಷ್ಮಿ ಯೋಜನೆ ಇದೇ ಲಾಸ್ಟ್ ಕಂತು, 11ನೇ ಕಂತೆ ಲಾಸ್ಟು, ಮುಂದೆ ಬರೋಲ್ಲ ಅಂತ ಎಲ್ರು ಕೂಡ ಹೇಳ್ತಿದ್ದಾರೆ. ಅದೇ ರೀತಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಸೋತಿರುವ ಪರಿಣಾಮ ಬಂದ್ ಮಾಡಿ ಅಂತ ಕಾಂಗ್ರೆಸ್ ಕೈ ನಾಯಕರೇ ಸಿದ್ದರಾಮಯ್ಯನವರಿಗೆ ಒಂದು ಮನವಿಯನ್ನ ಕೂಡ ಮಾಡಿದ್ರು. ಹಲವಾರು ಬಾರಿ ಚರ್ಚೆ ಕೂಡ ಆಯ್ತು. ಸೊ ಇದ್ರ ಮಧ್ಯೆ ಇನ್ನೇನಾಗ್ತಾ ಇದೆ ಅಂದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನ್ ಹೇಳಿದ್ದಾರೆ ಸಚಿವೆ ಅಂದ್ರೆ, ಯಾವುದೇ ಕಾರಣಕ್ಕೂ ಸಿಎಂ ಸಿದ್ದರಾಮಯ್ಯನವರು ಯಾವುದೇ ಕಾರಣಕ್ಕೂ ನಾವು ಗೃಹಲಕ್ಷ್ಮಿ ಯೋಜನೆ ಆಗಿರ್ಲಿ ಅಥವಾ ಯಾವುದೇ ಗ್ಯಾರಂಟಿಗಳನ್ನಾಗ್ಲಿ ನಾವು ಬಂದ್ ಮಾಡೋಲ್ಲ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ನಿಮ್ಗೂ ಕೂಡ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಯಾವುದೇ ಒಂದು ಯೂಟ್ಯೂಬ್ ಅಲ್ಲಿ ಹಾಕಿರುವಂತಹ ಸುಳ್ಳು ಸುದ್ದಿ ಆಗಿರ್ಬೋದು, ಇನ್ಯಾವುದೋ ಸುದ್ದಿ ನೋಡ್ಕೊಂಡು ನೀವು ಬಂದ್ ಆಗುತ್ತೆ ಅಂತ ನಂಬಬೇಡಿ. ಸಚಿವೆ ಅವರೇ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ನಾವು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಸರ್ಕಾರ ಇರುವವರೆಗೂ ನಾವು ಬಂದ್ ಮಾಡಲ್ಲ ಅಂತ ಹೇಳಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರೇ ಸ್ವತಃ ಹೇಳಿದ್ದಾರೆ. ಇದನ್ನ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸುದ್ದಿಗೋಷ್ಠಿಯಲ್ಲಿ ಎಲ್ರಿಗೂ ಕೂಡ ಅನೌನ್ಸ್ ಮಾಡಿದ್ದಾರೆ. ಸೊ ನಿಮ್ಗೆ ಇದರಲ್ಲಿ ಸ್ಪಷ್ಟನೆ ಸಿಕ್ಕಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ನಿಮ್ಗೂ ಕೂಡ 11ನೇ ಕಂತು ಬಂದಿದ್ರೆ ಕಮೆಂಟ್ ಮಾಡಿ, ಹಾಗೆ ಯಾವುದೇ ಕಂತು ಬಂದಿಲ್ಲ ಅಂದ್ರೆ ಕಮೆಂಟ್ ಮಾಡಿ, ಏನ್ ಮಾಡ್ಬೇಕು ಅಂತ ಮತ್ತೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಯಾರಿನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಸಿಗ್ತೀನಿ ಮತ್ತೆ ಮುಂದಿನ ಒಂದು ಅಪ್ಡೇಟ್ ಒಂದಿಗೆ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ತೆ.